Hello guys, welcome back to my channel. Friends, ಇವತ್ತು ನಾವು ತುಮಕೂರಿಗೆ ಹೋಗ್ತಾ ಇದ್ದೀವಿ. ಮನೆಯವ್ರಿಗೆಲ್ಲರೂ ಕೂಡ ಹಾಗೆ ರಿಲೇಟಿವ್ಸು ಫ್ರೆಂಡ್ಸ್ನೂ ಕೂಡ ನಾವು ಇನ್ವೈಟ್ ಮಾಡಿದ್ವಿ. ಯಾಕೆ ಅಂತ ಅಂದರೆ ತುಮಕೂರಲ್ಲಿ ಅಮ್ಮ ಅವರು ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಫಂಕ್ಷನ್ಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ಅದ್ರ ಹಿಂದಿನ ದಿವಸನೇ ಹೊರಟಿದ್ದೀವಿ, ಹೋಗೋಣ ಅಂತ ಅಂದ್ಬಿಟ್ಟು. ಹಾಗೆ ನೆಕ್ಸ್ಟ್ ಡೇ ಇರೋದ್ರಿಂದ ಸತ್ಯನಾರಾಯಣ ಪೂಜೆ ತುಂಬ ಕೆಲಸಗಳು ಇರುತ್ತೆ, ಏನಾದ್ರು ಹೆಲ್ಪ್ ಆಗುತ್ತೆ ನಾವು ಮುಂಚೆ ಹೋಗೋದ್ರಿಂದ ಅಂತಲೂ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಕಾರಲ್ಲಿ ನೋಡ್ಬೋದು ನನ್ನ ಮಗನ ಕತೆ, ಅವನಿಗಂತೂ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಫುಲ್ಲು ಕಾರ್ ಸ್ಟೇರಿಂಗ್ ಹತ್ರನೇ ಬರೋದು, ಎಳೆಯೋದು ಎಲ್ಲ ಮಾಡ್ತಾಯಿದ್ದ. ಅಂತೂ ಇಂತೂ ಹೇಗೋ ತುಮಕೂರಿಗೆ ತಲುಪಿದ್ವಿ. ಅವನು ಹಿಡ್ಕೊಂಡು ಹಿಡ್ಕೊಂಡು, ಹಾಗೆ ನಮ್ಮ ಚಿಕ್ಕಪ್ಪ ಎಲ್ಲ ಹಿಡ್ಕೊಂಡಿದ್ರು ಅವನ್ನ. ಸ್ವಲ್ಪ ಹೊತ್ತು ಇಟ್ಕೊಳ್ಳೋದು, ಡ್ಯಾನ್ಸ್ ಮಾಡಿಸೋದು, ಆ ಥರ ಲೈಟೆಲ್ಲ ಹಾಕ್ಸಿ ಹೇಗೋ ಅವನಿಗೆ ಸಮಾಧಾನ ಮಾಡ್ಕೊಂಡು ಮಾಡಿಕೊಂಡು ಹಾಗೆ ಕರ್ಕೊಂಡು ಹೋಗಿ ಮನೆಗೆ ಹೋದ್ವಿ. ಹಾಗೆ ಮಧ್ಯಾಹ್ನ ಆಗಿತ್ತು. ನಾವು ಮನೆ ತಲುಪೋಷ್ಟೊತ್ತಿಗೆಲ್ಲ ಊಟ ಎಲ್ಲ ಮಾಡಿ ಒಂದು ರೌಂಡ್ ಪಾಪುಗೂ ಎಲ್ಲ ಊಟ ಮಾಡಿಸಿ, ಅವನಿಗೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸಿ, ನಾವು ಒಂದು ರೌಂಡ್ ನಿದ್ದೆನೂ ಎಲ್ಲ ಮಾಡಿ ಎದ್ದು, ಅಷ್ಟರಲ್ಲಿ ರಾಘು, ಅಪ್ಪ, ಅಮ್ಮ ಎಲ್ಲರೂ ಹೋಗಿ ಪೂಜೆಗೆ ಏನೇನು ಸಾಮಾನು ಬೇಕಾಗಿತ್ತೋ ಅದನ್ನೆಲ್ಲ ತೊಗೊಂಬರಕ್ಕೆ ಹೋಗಿದ್ರು. ಹೂವು, ಹಣ್ಣು ಮತ್ತು ಪೂಜೆಗೆ ಏನೇನು ಸಾಮಗ್ರಿಗಳು ಬೇಕೋ ಅವೆಲ್ಲ ಮಾಡ್ತಾಯಿದ್ರು. ಹಾಗೆ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಎಲ್ರಿಗೂ ಟೀ ಮಾಡ್ತಾಯಿದ್ರು ಅಮ್ಮ. ಹಾಗೆ ನೋಡಿ, ಇದೆಲ್ಲ ಸೊಪ್ಪು ತರಕಾರಿ, ಹಾಗೆ ಪೂಜಾರಿಗಳಿಗೂ ತರಕಾರಿಗಳೆಲ್ಲ ಕೊಡಬೇಕಾಗಿತ್ತು, ಅದು ಎಲ್ಲ ರೆಡಿ ಇತ್ತು. ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ರೆಡಿ ಆಗಬೇಕಾಯಿತು. ಸೊ ನನ್ನ ಮಾರ್ನಿಂಗ್ ಪೂಜೆಗೆ ಈ ಥರ ನಾನು ರೆಡಿ ಆಗಿದ್ದೆ, ಸಿಂಪಲ್ಲಾಗಿ ಅಷ್ಟೆ. ಸ್ಯಾರಿ ಮಾತ್ರ ಹೊಸದು ಹಾಕ್ಕೊಂಡಿದ್ದೆ, ಹೊಸದಿತ್ತು ಸ್ಯಾರಿ ಅಂದ್ಬಿಟ್ಟು. ಹಾಗೆ ಪುರೋಹಿತರು ಎಲ್ಲ ಬಂದಿದ್ದರು, ಅವರೇ ಎಲ್ಲರೂ ಈ ಥರ ಮಾಡಿ, ಈ ಥರ ಕಟ್ಟೋಣ, ಹೀಗೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ನಮ್ಮ ಕೈಲೇ ಮಾಡಿಸ್ತಾ. ವೀಡಿಯೋ ಮಾಡ್ಕೊಂಬಿಡೋಣ, ನೆನಪಿಗಿರುತ್ತೆ ವೀಡಿಯೋ.
ಏನು ಪುಟಿ? ಮಾಡು ಮಾಡು ಮಾಡು. ನಿನ್ನ ಹೆಸರೇನು?
ಚೈತ್ರ.
ಚೈತ್ರ. ಮಾಡು, ಎಲ್ಲ ಮಾಡ್ಕಮ್ಮ. ಏನು ಬೇಕೆಲ್ಲ ಮಾಡ್ಕೊ. ಚೆನ್ನಾಗಿದೆಯಾ ಡೆಕೋರೇಷನ್ನು?
ಚೆನ್ನಾಗಿದೆ.
ಈ ಓವರಾಗಿ ಹಾಕ್ಬಿಟ್ರೆ ಸತ್ಯನಾರಾಯಣ ಚೆನ್ನಾಗಿ ಕಾಣಲ್ಲ ಅಲ್ವಾ?
ಮಲ್ಲಿಗೆ ಹೂವು ಇದ್ರೆ ಇನ್ನೂ ಚೆನ್ನಾಗಿರೋದಲ್ವಾ?
ಹ್ಞೂ ಹೌದು, ದುಂಡು ಮಲ್ಲಿಗೆ ತರಬೇಕಾಯ್ತು. ಅಲ್ಲಿತ್ತು ದಿಂಡು ಹೊರಪೇಟೆ ಮಾರ್ಕೆಟಲ್ಲಿ, 30 ರೂಪಾಯಿ ಒಂದು ದಿಂಡು.
ಹೌದು. ಹ್ಞೂ ಹ್ಞೂ
ಒಂದು 5 ದಿಂಡು ತಂದಿದ್ರೆ ಸೂಪರಾಗಿ ಬರೋದು.
ಚೆನ್ನಾಗಿರೋದು.
ಇಲ್ಲಿ ತಮ್ಮಮ್ಮ, ಈ ಕಡೆ ಬಾ.
ನಿಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್.
ಹ್ಞೂ ನೋಡಿ, ಸರಿ ಆಯ್ತಾ?
ಹಾಂ, ಅದಕ್ಕೇನಾರ ಒಂದು ಮುಚ್ಚಬೇಕಾ?
ಹಾಂ, ರೈಟ್. ಏನು ಬೇಡ, ಆಯ್ತಳಿ. ಇದು ಇದು ಅದು ಹಣ್ಣು ಇನ್ನೊಂದು ತಟ್ಟೆಗೆ ತುಂಬಿಬಿಟ್ಟು ನೀವು.
ಅದೇನು ಬೇಡ, ಅದಕ್ಕೆ ಹಂಗೆ ಅಲ್ವ ಇಡೋದು.
ಹಾಂ.
ಇಲ್ಲಿ ಬರಮಿಲ್ಲಿ.
ನಿಧಾನ ಅಮ್ಮ, ಈ ಸೈಡಿಗೆ ತಳ್ಬಿಡು ಖುಷ್ಬೋದು.
ಇದೆಲ್ಲ
ಹಾಯ್ ಮಾಡು. ಏನು ಒಂಥರ ಡಿಫ್ರೆಂಟಾಗಿ ಬರ್ತಾ ಇದೆ ವಿಡಿಯೋ.
ಇರ್ತೀರಾ?
ಅಲ್ಲ, ಒಂಥರ ವೈಡ್ ಆ್ಯಂಗಲಲ್ಲಿ ಬರ್ತಾ ಇದೆ.
ಮುಗ್ದ್ಯಾ? ಬರ್ಲಿಲ್ವಾ? ಶಕ್ತಿ ಇಲ್ಲ.
ಕರ್ಟನ್ ಎಲ್ಲ ತೆಗಿ, ಬೆಳಕು ಬರುತ್ತೆ. ಕರ್ಟನ್ ಎಲ್ಲ ತೆಗಿ ನೀಟಾಗಿ, ಇನ್ನ ಬೆಳಕು ಚೆನ್ನಾಗಿ ಕಾಣುತ್ತೆ.
ನೋಡಿ, ಸರಿ ಆಯ್ತಾ? ಸರಿ ತಮ್ಮ ಈಗ ಹಣ್ಣು ತಟ್ಟೆ ತುಂಬ್ಕೊಳ್ಳಿ.
ಅಲ್ಲಿ
ಆ ಬಾಳೆಹಣ್ಣು ಬಿಡಿ. ಇಲ್ಲಿಗೆ ಎರಡು ಬಾಳೆಹಣ್ಣು. ಜನವಾರ ಹಾಕಿದ್ದು ಆಗೋಯ್ತು, ಎಲ್ಲ ಸೇವೆ ಆಗೋಗಿದೆ. ಈಗ ಅಷ್ಟೇ ಇರೋದು. ಬಿಡಿ, ನೀವಿಬ್ರು ಕೂತ್ಕೊಂತೀರಾ? ನೀವು ಬರಲ್ವಾ?
ನಮ್ಮ ಅಮ್ಮಂಗೆ ಪಾಪ ಆಸೆ.
ಅವರು ಕೂತ್ಕೋತಾರೆ, ಎಲ್ಲರೂ ಕೂತ್ಕೊಳ್ಳಿ ಮಾಡಿ. ನೋಡಿ ಕೇಳಿಲ್ಲ, ಇದನ್ನ ಅನ್ಕೊಂಡ್ ಮಾಡಿ ಇವತ್ತು. ನೀನೇನ್ ಅನ್ಕೊಂಡ್ ಎಲ್ಲ ಆಗ್ಬಿಡ್ತೈತೆ ನೋಡಿ ಹೇಳಿದ್ರೆ. ಆಗ್ಬೋದಾ? ಆಯ್ತಾ? ಅಲ್ಲಿಡಮ್ಮ ಸಕ್ಕರೆ, ಜೇನುತುಪ್ಪ, ತುಪ್ಪ ಒಂದು ನೋಡಿ.
ಪುರೋಹಿತರು ತುಂಬ ಖುಷಿ ಖುಷಿಯಾಗಿ ಜಾಲಿಯಾಗಿ ಎಲ್ಲ ಮಾತಾಡಿಸ್ಕೊಂಡು, ಹಾಗೆ ಪೂಜೆನೂ ಅಷ್ಟೇ ನೆಮ್ಮದಿಯಿಂದ ಖುಷಿಯಾಗಿ ಸರಾಗಿ ಮಾಡಿಕೊಟ್ರು. ನಮ್ಮ ಮನೆಯಲ್ಲಿ ಮೊದಲನೇ ಪೂಜೆ ಇದು. ಫಸ್ಟ್ ಟೈಮ್ ಒಂದು ಪೂಜೆ ಅಂತ ಮಾಡಿಸ್ತಾ ಇರೋದು ಆಫ್ಟರ್ ಗೃಹ ಪ್ರವೇಶ. ಅದಾದಮೇಲಿಂದ ಇದು ಇಷ್ಟು ಚೆನ್ನಾಗಿ ಖುಷಿಯಾಗಿ ನೆಮ್ಮದಿಯಾಗಿ ಯಾವುದೇ ಗಲಾಟೆ ಇಲ್ಲದೆ ಹಾಗೆ ಆಯಿತು ಅನ್ನೋದೇ ತುಂಬಾ ಖುಷಿ ಆಯಿತು. ಹಾಗೆ ಪೂಜೆಗೆಲ್ಲ ಬಂದಿದ್ದರು, ತುಂಬ ಜನನೇ ಬಂದಿದ್ದರು, ರಿಲೇಟಿವ್ಸು, ಫ್ರೆಂಡ್ಸು, ಎಲ್ಲ ನೈಬರ್ಸು ಎಲ್ಲನೂ ಕೂಡ. ಹಾಗೆ ನಾನು ನನ್ನ ತಂಗಿ ಕೊನೆಯಲ್ಲಿ ಪೂಜೆ ಮಾಡಿ ಆರತಿ ಇದು ಮಾಡ್ತಾಯಿದ್ದೀವಿ.
ಕಣ್ಣು ಹೊತ್ಕೊಂಡು ಓಂ ಇಡ್ಬೇಕು. ಹಾ, ಅವ್ರಿಗೆ ಅವಲೇ ಖುಷಿ ಆಗೋದು ಹೆಣ್ಣು. ಅದಲ್ಲ ಕೊಡಮ್ಮ. ಅಜ್ಜಿ ಬಂತು, ಅಜ್ಜಿ ಕೊಳ್ಳಿ ಕಮ್ಮ, ನೀನು ಕೊಳ್ಳಿ ಒಂಚೂರು. ಅಜ್ಜಿ ಬಂತು ಕೊಳ್ಳಿ.
ಅಜ್ಜಿಗೆ ನೀನೇ ಮುಟ್ಸು.
ಆಯ್ತಾ? ಹ್ಞೂ, ಕೊಟ್ಬಿಡ್ರಾ? ಸರಿ, ಕತ್ಲೆ ಆ ಕಡೆಗೆ ದೂರ ಇಡು, ಮಗು ಕೈ ಮುಟ್ಟುತ್ತೆ. ಬೇಕು ಅಂತಾರೆ. ಆಯ್ತಾ? Hello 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 hello, ಯಾಕೆ ನೀವು ಮಾಡ್ತಾ ಇರೋದು? ಒಂದು ಹೂವು ಅಕ್ಷತೆ ತಗೊಂಡು ಕೈಲಿ. ನೀವೆಲ್ಲ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಳ್ಳಿ. ಒಬ್ಬರು ತಗೊಳ್ಳಿ, ನೀವು ಅದು ಮುಗಿಸ್ಕೊಳ್ಳಿ. ಪರವಾಗಿಲ್ಲ. ಒಬ್ಬರು ತಗೊಳ್ಳಿ. ಒಂದೇ ಇರೋದು ಬಾಳೆ ಒಂದು ಕೊಡಿ ಮಾಡ್ತೀನಿ.
ನೀವೇ ತಗೊಳ್ಳಿ, ನೀವೇನು ಹಾಕೊಳ್ಳಿ, ಕೂತ್ಕೊಳ್ಳಿ, ಬನ್ನಿ ಎಲ್ಲರೂ ಕೂತ್ಕೊಳ್ಳಿ, ಹತ್ರ ಬಂದು ಕೂತ್ಕೊಳ್ಳಿ. ಏನ ಅದು ತೊಗೊಂಡು ಮುಚ್ಕೊಳಕ್ಕೆ ಒಬ್ಬರ ಕೈ ಕೊಡಿ, ಯಾರು ಒಬ್ರು ತಗೊಳ್ಳಿ, ಮುಚ್ಕೊಳ್ಳಿ ಎಲ್ಲ ಮಧ್ಯೆ.
ನನ್ನ ಮಗ ಒಂಚೂರು ಚಿಕ್ಕ ಪೂಜಾರಿ ಆಗಿಬಿಟ್ಟಿದ್ದ. ಅಕ್ಷತೆ ಎತ್ಕೊಳ್ಳೋದು, ಕುಂಕುಮ ಹೂವು ಅದೆಲ್ಲ ಚೆಲ್ಲೋದು, ಅದನ್ನೆಲ್ಲ ಮಾಡಿ ಇದು ಮಾಡ್ತಾಯಿದ್ದ. ಅವನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಬಂದವ್ರಿಗೆಲ್ಲ ಅವನು ಕೂಡ ನಗ್ನಗ್ತಾ welcome ಮಾಡ್ತಾ ಬನ್ನಿ ಬನ್ನಿ ಅಂತ ಕೈಯಲ್ಲಿ ಪುಟ್ಟ ಕೈ ಮೇಲೆ ಕರ್ಕೊಂಡು ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರ್ತಾ ಇದ್ದ.
ಸುಜನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀ ಪದೇ ತೇಂಗ್ರಿಗಂ ಸ್ಮರಾಮಿ ಸುಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ಆಯ್ತಾ? ಈಗ ಕೂತ್ಕೊಳ್ಳಿ. ಅವ್ರಿಗೆ ಹೂವಿನ ಕೊಡಮ್ಮ, ಸರಿ ತಟ್ಟೆಗೆ ಹೂವು ಕೊಡಮ್ಮ. ಅದಕ್ಕೆ ಹಾಕೊಳ್ಳಿ ಸ್ವಲ್ಪ ಸ್ವಲ್ಪನೇ ಎಲ್ಲ ಥರ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದೊಂದು ಆಮೇಲೆ ಮಾಡಿದೆ ಆಮೇಲೆ ಮಾಡಿದ್ರು ತಗೊಂಬ.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸತ್ಯನಾರಾಯಣ ಪೂಜೆ ಎಲ್ಲ ನಮ್ಮ ಕೈಲೇ ಮಾಡಿಸಿದ್ರು. ಅಂದರೆ ನಮ್ಮ ಆಂಟಿ ಅವ್ರ ಕೈಲೇ ಪೂಜಾರಿ ಅವರು ಏನೇನು ಹಾಕ್ಬಿಟ್ಟು ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟು ಮಾಡಿಸಿದ್ರು. ಹಾಗೆ ಪಂಚಾಮೃತನೂ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಆ ಥರ ಪಂಚಾಮೃತ ನಾನಂತೂ ತಿಂದೇ ಇರಲಿಲ್ಲ. ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೊಡ್ತಾರೆ ಏನಾದರೂ ಪೂಜೆ ಆ ಥರ ಎಲ್ಲ ಮಾಡಿಸಿದಾಗ, ಅವಾಗ ನಾನು ತಿಂದಿದ್ದೆ ಹೊರತು ಬೇರೆ ಇನ್ನೆಲ್ಲೂ ತಿಂದಿರಲಿಲ್ಲ. ಈಗ ನಮ್ಮ ಮನೇಲೇ ತಿಂದಿದ್ದು ತುಂಬಾ ಟೇಸ್ಟಿಯಾಗಿ ಸಕ್ಕತ್ತಾಯಿತು. ದೇವ್ರ ಪ್ರಸಾದ ಅಲ್ವಾ, ಸಕ್ಕತ್ತಾಗಿತ್ತು ಮಾತ್ರ ಹೇಳ್ಬೋದು. ಅದು ಆ ಪ್ರಸಾದ ತಿಂದೋರಿಗಂತೂ ಗೊತ್ತೇ ಇರುತ್ತೆ, ಸಜ್ಜಿಗೆ ಮತ್ತು ಪಂಚಾಮೃತ ಎಲ್ಲನೂ ಕೂಡ. ಹಾಗೆ ಪೂಜೆ ಎಲ್ಲ ಮುಗೀತು. ಲಾಸ್ಟಿಗೆ ಎಲ್ಲ ಅಕ್ಷತೆ ಹೂವು ಎಲ್ಲ ದೇವರಿಗೆ ಅರ್ಪಿಸಿ ಮಂಗಳಾರತಿನೂ ತೊಗೊಂಡು ಅದಾದಮೇಲೆ ಪ್ರಸಾದ ಎಲ್ಲ ಪೂಜಾರಿಗಳೇ ಅವರೇ ಕೊಟ್ಟರು ಎಲ್ರಿಗೂ. ಅದಾದಮೇಲೆ ನಾವು ಬೆಳಗ್ಗೆಯಿಂದ ನಾವು ತಿಂಡಿನೇ ತಿಂದಿರಲಿಲ್ಲ. ಸೊ ಹಾಗಾಗಿ ಉಪವಾಸ ಇದ್ದಿದ್ದರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆನೇ ಎಲ್ಲ ಅರೇಂಜ್ ಮಾಡಿಸಿದ್ರು ಅಮ್ಮ ಎಲ್ಲ ಊಟಕ್ಕೆಲ್ಲ ಅಂದ್ಬಿಟ್ಟು ನಾವು ಊಟಕ್ಕೆಲ್ಲ ಕೂತಿದ್ವಿ. ಏನೇನೋ ಎಲ್ಲ ಹಾಕಿದ್ರು, ತುಂಬ ಐಟಮ್ಸ್ ಇತ್ತು ಮಾತ್ರ. ಒಳ್ಳೆ ಮದುವೆಗೆ ಐಟಮ್ಸ್ ಇರುತ್ತಲ್ಲ ಆ ಥರ ಅಷ್ಟು ಐಟಮ್ಸ್ ಇತ್ತು ಮಾತ್ರ. 2-3 ಥರದ ಪಲ್ಯ, ಕೋಸಂಬರಿ, ಒಬ್ಬಟ್ಟಿನ ಊಟ, ಪೂರಿ, ಪಲಾವು, ಚಿತ್ರಾನ್ನ, ಬಜ್ಜಿ, ಹಪ್ಪಳ, ಉಪ್ಪಿನಕಾಯಿ, ಮತ್ತು ಸಾಂಬಾರು ರೈಸು, ಮತ್ತು ರಸಮ್ ರೈಸು, ಮಜ್ಜಿಗೆ, ಇವು ಇಷ್ಟೊಂದು ವೆರೈಟೀಸೇ ಇತ್ತು ಅಂತ ಹೇಳ್ಬೋದು. ಎಲ್ಲ ತುಂಬ ಚೆನ್ನಾಗಿತ್ತು. ಬಂದವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹಾಗೆ ಕಾಲ ಕಳೆದಿದ್ವಿ. ಎಷ್ಟೊಂದು ವರ್ಷನೇ ಆಯಿತು ಅಲ್ಲೆಲ್ಲ ಮೀಟ್ ಮಾಡೋದಕ್ಕೆ, ತುಂಬ ಪರಿಚಯದವ್ರನ್ನೆಲ್ಲ ಹೋಗ್ಬಿಟ್ಟು ಹಾಗೆ ಬಂದುಬಿಡ್ತಿದ್ವಿ. ಬಟ್ ಈ ಸತಿ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಮಾತಾಡ್ಸಿದ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಪೂಜೆ ಎಲ್ಲ ಮುಗಿಸಿದ ಆದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಅದು ಕಳಶ ಕದಲಿಸ್ಬೇಕಾಯ್ತಲ್ಲ, ಸೊ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿಯಾಗಿದ್ವಿ ಎಲ್ಲರೂ ಕೂಡ. ಹಾಗೆ ಮನೆ ಹತ್ರ ಬಸವಣ್ಣ ಬಂದಿತ್ತು.
ಅದಕ್ಕೆ ಬಾಳೆಹಣ್ಣು ಕೊಡೋಣ, ಬಾಳೆಹಣ್ಣು ಹಾಗೆ ಸ್ವಲ್ಪ ಇದು ಬೆಳಗ್ಗೆ ಪೊಂಗಲ್ ಮಾಡಿದ್ವಿ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು. ಅದು ರೈಸ್ ಮಾತ್ರ ತಿಂತು, ಅನ್ನ ಪೊಂಗಲ್ ಅನ್ನ. ಮತ್ತು ಬಾಳೆಹಣ್ಣು ಅದು ಪಚ್ಚ ಬಾಳೆಹಣ್ಣು ಕೊಟ್ಟಿದ್ವಿ, ಅದು ತಿನ್ನಲಿಲ್ಲ, ಯಾಕೋ ಗೊತ್ತಿಲ್ಲ. ಅದು ಮೇ ಬಿ ಸಿಪ್ಪೆ ಏನಾದರೂ ಸುಲ್ಕೊಡ್ಬೇಕಿತ್ತು ಏನು ಕತೆನೋ ಗೊತ್ತಿಲ್ಲ, ಅದೊಂದು ತಿನ್ನಲಿಲ್ಲ ಬಾಳೆಹಣ್ಣನ್ನು. ಅದಾದಮೇಲೆ ಅದು ಕಾಲ್ಗೇನೋ ಏಟಾಗ್ಬಿಟ್ಟಿತ್ತು, ಅದು ಕಾಲಿಗೆ ಅದೇನೋ ಸಿಬ್ರು ಥರ ಆಗ್ಬಿಟ್ಟಿತ್ತು. ಅದಕ್ಕೆ ಎಕ್ಸಾಕ್ಟ್ ಏನಂತಾರೆ, ಅದು ಪಾಪ ಕುಂಟ್ತಾ ಇತ್ತು. ಅದೇ ಇವಾಗ ಬೀದಿಯಲ್ಲಿರೋ ಹಸುಗಳಿಗೆ ಎಲ್ಲ ಯಾರು ಅದನ್ನು ಆರೈಕೆ ಮಾಡೋದನ್ನೆಲ್ಲ ನೀಟಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಅದಕ್ಕೆ ಅದನ್ನೇ ಹೇಳ್ತಾಯಿದ್ರು. ಅದಾದಮೇಲೆ ನಾವು ಮೇಲ್ಗೆ ಹೋದ್ವಿ. ಹಾಗೆ ನನ್ನ ಮಗ ಅಳ್ತಾ ಇದ್ದ, ಒಂದೇ ಸಮ ಆಟ ಆಡೋಕ್ಕೆ ಹೋಗಬೇಕು, ಕೆಳಗಿಳಿಬೇಕು, ಮೆಟ್ಲು ಹತ್ತಬೇಕು, ಅದು ಮೆಟ್ಲು ಬೇರೆ ಸರಿ ಇಲ್ಲ, ಎಲ್ಲ ತುಂಬ ಗ್ಯಾಪ್ ಇದೆ, ಎಲ್ಲರೂ ಸ್ಲಿಪ್ಪಾಗಿ ಬಿದ್ದೋಗ್ಬಿಡ್ತಾನೆ ಅಂತ ನಮಗಂತೂ ಭಯ. ಬೆಳಗ್ಗೆ ಟಿಫನ್ಗೆ ಅಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ಸೇರಿಕೊಂಡು ಬಿಸಿಬೇಳೆಭಾತ್ ಮಾಡಿದರು. ಹಾಗೆ ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಮನೆ ತುಂಬ ಜನ ಅಲ್ಲ, ಸೊ ಲಾರ್ಜ್ ಕ್ವಾಂಟಿಟಿನಲ್ಲೇ ಮಾಡಿದ್ವಿ. ಎಲ್ರಿಗೂ ಟಿಫನ್ ಎಲ್ಲ ಹಾಕ್ಕೊಟ್ಬಿಟ್ಟು ನಾನು ಕೂಡ ಕೂತ್ಕೊಂಡಿದ್ದೆ. ಅಜ್ಜಿ ಕೂಡ ತಿಂತಾಯಿದ್ರು, ಅಮ್ಮ ಅವರೆಲ್ಲ ಇನ್ನೂ ಸ್ವಲ್ಪ ಬಜ್ಜಿ ಎಲ್ಲ ಹಾಕ್ತಾಯಿದ್ರು. ನನ್ನ ಮಗ ಅಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ ಹಠ ಮಾಡಿ ಎಲ್ಲ ಆದಮೇಲೆ ಏನೂ ತಿನ್ನಲಿಲ್ಲ, ಹಾಗೆ ಮಲಿಕೊಂಡ್ಬಿಟ್ಟಿದ್ದ. ಸೊ ಸರಿ ಅಂದ್ಬಿಟ್ಟು ಇನ್ನೇನು ಹೊರಟ್ವಿ ನಾವು ಎಲ್ಲ ಬ್ಯಾಂಗ್ಳೂರ್ಗೆ. ಹಾಗೆ ಅವನು ಮಲಗಿದ್ನೆಲ್ಲ ಎಬ್ರಿಸೋಣ ಅಂದ್ಕೊಂಡ್ವಿ, ಅವನೇ ಎದ್ಬಿಟ್ಟ. ನೋಡಿ ಇಲ್ಲಿ ಗೊರಗುಂಟೆ ಪಾಳ್ಯದಲ್ಲಿ ಎಷ್ಟು ತೀಟೆ ಮಾಡ್ದ ಅಂದರೆ ಒಂದೇ ಸಮ ಅಳು. ತುಮಕೂರಿಂದ ಮನೆಗೆ ಸೇರೋವರೆಗೂ ಅಳು. ಕಾರ್ ಓಡಿಸ್ಬೇಕು, ನಾನು ಸ್ಟೇರಿಂಗ್ ತಿರುಗಿಸ್ಬೇಕು. ಗೊರಗುಂಟೆ ಪಾಳ್ಯದಲ್ಲಿ ಒಂದು 10 ನಿಮಿಷ ಅಲ್ಲಿ ಟ್ರಾಫಿಕ್ ಇದ್ದೇ ಇರುತ್ತಲ್ವ ಯೂಶ್ವಲಿ, ಅಲ್ಲಿ ಏನೇನು ಮಾಡೋದು ಇವ್ನು ಅಳೋದು ನೋಡೋಕ್ಕಾಗ್ದಲೇ ಅವರಪ್ಪ ಸ್ವಲ್ಪ ಹೊತ್ತು ಕುಂಡ್ರಿಸ್ಕೊಂಡಿದ್ರು. ಸರಿ ಅಂತ ಅಂದ್ಬಿಟ್ಟು ಅದಾದಮೇಲೂ ತುಂಬ ಅಳ್ತಾನೆ ಇದ್ದ. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಸರಿ ಹೋದ. ಹೀಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ಹೊರಟ್ವಿ. ಹಾಗೆ ಚಿಕ್ಕಮ್ಮನ ಮತ್ತು ಹಾಗೆ ಅಜ್ಜಿನ ಅವ್ರ ಮನೆಗೆ ಎಲ್ಲ ಡ್ರಾಪ್ ಮಾಡಿಬಿಟ್ಟು ನಾವು ನಮ್ಮ ಮನೆಗೆ ಬಂದ್ವಿ.
ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು, ಸತ್ಯನಾರಾಯಣ ಪೂಜೆ ವ್ಲಾಗ್ ಹಾಗೆ ನನ್ನ ಮಗನ ತುಂಟಾಟದ ವ್ಲಾಗ್ ಅಂತಲೂ ಹೇಳ್ಬೋದು. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಕಮೆಂಟ್ ಕೂಡ ಮಾಡ್ಬೋದು, ಶೇರ್ ಮಾಡಿ. Thanks for watching. ಧನ್ಯವಾದಗಳು.